ಸ್ನೇಹಿತರೆ, ಈ ದೇಶದ ಅಭಿವೃದ್ಧಿಗೆ ಕಾರ್ಮಿಕನ ಪಾತ್ರ ಪ್ರಮುಖ ಅಂತಾನೆ ಹೇಳ್ಬೋದು. ಅದೇ ರೀತಿ ಕಾರ್ಮಿಕನ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು ಕೂಡ ಸರ್ಕಾರದ ಜವಾಬ್ದಾರಿ ಅಂತಲೂ ಕೂಡ ಹೇಳ್ಬೋದಾಗಿದೆ. ಅಂತಹ ಕಾರ್ಮಿಕ ತನ್ನ ಕುಟುಂಬದ ಸದಸ್ಯರ ತುತ್ತಿನ ಚೀಲವನ್ನು ತುಂಬಿಸೋದಿಕ್ಕೆ ತನ್ನ ದೇಹವನ್ನ ದಂಡಿಸಿ ಜೀವ ಇರೋ ತನಕ ಶ್ರಮ ಪಟ್ಟು ದುಡಿತಾ ಇರ್ತಾನೆ. ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ಇಡೀ ಜೀವನವನ್ನೇ ಶ್ರಮಿಕನಾಗಿ ತನ್ನ ಜೀವನವನ್ನ ಮುಡುಪಾಗಿಟ್ಟಿರ್ತಾನೆ ಅಂತಾನೆ ಹೇಳ್ಬೋದು. ಅಂತಹ ಸಂದರ್ಭದಲ್ಲಿ ಕಾರಣಾಂತರಗಳಿಂದ ಆ ದುಡಿಯುವಂತಹ ಕಾರ್ಮಿಕನ ದೈಹಿಕ ಅಥವಾ ಮಾನಸಿಕವಾಗಿ ಏನಾದರೂ ಒಂದು ಆಘಾತಗಳಾದಾಗ ಕೆಲಸಕ್ಕೆ ಹೋಗದೆ ಇಡೀ ಕುಟುಂಬವೇ ಉಪವಾಸ ಅನುಭವಿಸಬೇಕಾಗುತ್ತೆ. ಕಾರ್ಮಿಕನ ವಿಚಾರದಲ್ಲಿ ಅವನ ರಕ್ಷಣೆಗೆ ಅಂತ ಸಾಕಷ್ಟು ಕಾನೂನುಗಳಿದ್ದಾಗ್ಯೂ ಸಹಿತ ಮಾಲೀಕರು ಅವನನ್ನ ಗುಲಾಮರಂತೆ ಚಿತ್ರಹಿಂಸೆ ನೀಡಿ ಕೆಲಸವನ್ನ ಮಾಡಿಸ್ತಕ್ಕಂಥ ಮನಸ್ಥಿತಿ ಇವತ್ತಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಪೂರಕವಾಗಿ ಮೊನ್ನೆ ನಡೆದಂತಹ ಬಿಜಾಪುರದಲ್ಲಿ ನಡೆದಂತಹ ಘಟನೆ, ಇಟ್ಟಿಗೆ ಬಟ್ಟಿಯಲ್ಲಿ ಕೆಲಸವನ್ನ ಮಾಡ್ತಕ್ಕಂಥ ಕಾರ್ಮಿಕರು ಸಂಕ್ರಾಂತಿ ಹಬ್ಬಕ್ಕೆ ಊರಿಗೆ ಹೋಗಿ ಲೇಟಾಗಿ ಬಂದು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಲೀಕರು ಅವರ ಮೇಲೆ ಮಾನ ಇಚ್ಛೆ ಚಿತ್ರಹಿಂಸೆಯನ್ನು ನೀಡಿ ದೊಣ್ಣೆಗಳಿಂದ ಅವರಿಗೆ ಅಮಾನುಷವಾದ ರೀತಿಯಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವೈರಲ್ ಆಗಿದೆ ಅಂತಲೇ ಹೇಳ್ಬೋದು.
ಕೈ ಮಾಡ. ಕೈ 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 ಸರಿ ಸರಿ ಸರಿ. ಏ ಜೋರ್ ಬೇಡ, ಕೈ ಅಗಲ್ ಮಾಡ್, ಕೈ ಅಗಲ್ ಮಾಡ್. ಕಡಗ ತೆಗಿಯೋದು, ಕಡಗ ಹೊರಗ್ ತೆಗಿ, ಕೈ ಆಗಿಂದ ತೆಗಿ ಕಡಗ. ಸೀದಾ ನಿಂತ ಮಾಡ. ಕಡಗ ತೆಗಿಯೋ. ಏ ತಡಿ, ಕಡಗ ತೆಗಿಲ್ ಸುಮ್ಮ ತೆಗಿ, ಕೈ ಅಗಲ್ ತೆಗಿ, ಕೈ ತೆಗಿ, ಪಟ್ ಪಟ್ ನೀರ್ ಹಾಕಿ ತೆಗಿ, ಕಡಗ ತೆಗಿ. ಕೈ ಅಗಲ್ ಮಾಡ್, ಕುಂದರ್ ತಳ ತಳ ಕುಂದರ್ ತಳ ಕುಂದರ್.
ಈ ಸಂಬಂಧವಾಗಿ ಆ ಭಾಗದ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಮಾತಾಡಿದ್ದಾರೆ. ಅವರೇನ್ ಹೇಳ್ತಾರೆ ನೀವೇ ನೋಡಿ.
ನಾವು ಕಲಬುರ್ಗಿಂದ ರೀ, ಅಫ್ಜಲ್ಪುರ ತಾಲೂಕು.
ಓಕೆ, ಈಗ ಇದು ಮೊನ್ನೆ ಬಿಜಾಪುರದಲ್ಲಿ ಒಂದು ತಾಂಡಿಯನ ಅದು ಅಲ್ಲಿ ಒಂದು ಘಟನೆ ಆಗಿದೆ, ಸಾಕಷ್ಟು ವೈರಲ್ ಕೂಡ ಆಗಿದೆ.
ಹಾ, ತಾಂಡೆ ತಾಂಡೆ. ಏ ಫುಲ್ ವೈರಲ್ ಆಗಿದೆ ಸರ್, ಎಲ್ಲಾರು ಕಡೆ ಮಾತಾಡ್
ಏನದು ಏನದು ಆಕ್ಚುಲಿ ಏನದು ಘಟನೆ ಅದು?
ಅವ್ರೇನ ದುಡ್ಡು ಕೊಟ್ಟು labour ತೊಗೊಂಡ್ ಬಂದಾರತ್ತ, ಕೆಲಸ ಮಾಡ್ಕೊಂಡ್ ತಂದಾರತ್ತ. ಅದು ಏನದ ಅವ್ರ ಕೆಲಸ ಮಾಡ್ಯಾರೋ ಬಿಟ್ರೋ ಗೊತ್ತಿಲ್ಲ. ಅಲ್ಲಿ ಜಗಳ ಆಡಿದ್ದು ಹೊಡೆದಿದ್ದು ಮಾಡಿದ್ದು ವೈರಲ್ ಆತ್ ವಿಡಿಯೋ. ರೊಕ್ಕಕ್ ತಗೊಂಡು ಇನ್ನ ಬರ್ಲಾರ್ದವ್ರೇ ಅದಾರ ಇವ್ರ, ಇನ್ನ ದುಡ್ಲಿಕ್ಕರೆ ಬಂದಾರ.
ಹಾ ಹಾ ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಕ್ಕಂಥವ್ರು
ಹ್ಮ್, ಹೊಟ್ಟೆ ಪಾಡಕ್ಕೆ ಅಡ್ವಾನ್ಸ್ ದುಡ್ಡು ತಂದು ಇವ್ರು ದುಡ್ಲಿಕ್ಕರೆ ಬಂದಾರ್ರಿ ಇವ್ರು. ಎಷ್ಟೋ ಜನ ಇಂಥವ್ರು ಹೊಟ್ಟೆ ಬರ್ಲಾರ್ದವ್ರು ಎಷ್ಟೋ ಜನ ಇದೆ ರೀ.
ತೆಗೆದುಕೊಂಡು.
ಹಾ, ಇದರಿಂದ ಅಮಾಯಕರಿಗೆ ಆ ತರ ತೊಂದರೆಗಳಾಗ್ತಾ ಇದೆ, ಹಲ್ಲೆಗಳಾಗ್ತಾ ಇದೆ.
ಹ್ಮ್ ಹ್ಮ್ ಅಮಾಯಕರ ಅಲ್ಲಿಗೆ ಹಲ್ಲೆಗಳು ಆಗ್ತಾ ಇದೆ. ಮತ್ತ ತೊಗೊಂಡ್ರ ದುಡ್ಡು ತಗೊಂಡು ದುಡಿಬೇಕು, ಅಲ್ಲೈತ ಬಿಟ್ ಬಿಡ್ಬೇಕು. ತೊಗೊಂಡ್ ಹೋಗೋದು ಆ ಕಡೆ ಹೋಗೋದು ಹಿಂಗ್ ಮಾಡ್ತಾರ ಅವ್ರು. ಅಂತ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ಲಿಕತ್ತಾವ.
ಹ್ಮ್ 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 ಅಂದ್ರೆ ನೀವೇನ್ ಹೇಳ್ತೀರಾ, ಈ ತರದ ಘಟನೆಗಳು ಆಗ್ಬಾರ್ದು ಅಂತ ಹೇಳ್ತೀರಾ?
ಅಲ್ಲಿಗೆ ಎಲ್ಲ ಗೊತ್ತದ ಆಗ್ಬಾರ್ದು ಆಕ್ಚುಲಿ ಖರೆ ರೀ, ಮಾನವಿಕ ದೃಷ್ಟಿಯಿಂದ ಆಗ್ಲೇಬಾರ್ದು ಅದು.
ಹ್ಮ್ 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 ಹ್ಮ್
ಈಗ ಎಷ್ಟೋ ಜನ ದುಡ್ಡು ತೊಗೊಂಡ್ ಹೋದಾರು ದುಡ್ಲಿಕ್ಕೆ ಬರಲ್ಲ, ಆ ಕಡೆ ಹೋಗಿ ಕೂತ್ ಬಿಡ್ತಾರ.
ಹ್ಮ್ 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 ಹ್ಮ್
ಇಂಥದ್ರಾಗ ಎಷ್ಟೋ ಕುಟುಂಬಗಳು ಹೊಲ ಮನಿ ಮಾರ್ಕೊಂಡ್ ಹೋಗ್ಯಾವ.
Okay okay.
ಇಟ್ಟಂಗಿ ಬಟ್ಟಿಯವ್ರದ್ದು ಎಷ್ಟೋ ಮಂದಿ ಪರಿಸ್ಥಿತಿ ದುಡ್ಡು ತೊಗೊಂಡ್ ಹೋಗದಾರ, ಇಟ್ಟಂಗಿ ಬಟ್ಟಿ ಹಾಕಿ ಎಲ್ಲಾ ಹೊಲ ಮನಿ ಮಾರಿ ಅಳಗಾಲ ಆದವ್ರು ಅದಾರ.
ಹ್ಮ್ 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 ಓಕೆ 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 ಅಂದ್ರೆ ಈಗ ಕಾನೂನಾತ್ಮಕವಾಗಿ ಏನೇ ತಪ್ಪುಗಳಾದ್ರೂ ಕೂಡ ಅದನ್ನ ಬಗೆಹರಿಸ್ಕೋಬೇಕು.
ಇದನ್ನು ಪ್ರಕರಣ ಆಗಿದೆ ದುನಿಯಾದ ಇಡೀ ರಾಜ್ಯದಾಗ.
ಆದ್ರೆ ಈ ರೀತಿ ಅಮಾನವೀಯಾಗಿ ಒಬ್ಬರನ್ನ ಒಬ್ಬ ಹೊಟ್ಟೆಪಾಡಿಗೆ ಬಂದಿರತಕ್ಕಂತ ಕೂಲಿ ಕಾರ್ಮಿಕರಿಗೆ ಈ ರೀತಿಯ ಒಡೆದು ಬಡ್ದು ಅವರಿಗೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಆ ತಪ್ಪು ಅಂತ ಹೇಳ್ತಾ ಇದ್ದೀರಲ್ವಾ?
ಹಾ ಇಲ್ಲ, ತಪ್ಪು ಖರೆ ರೀ, ಆಕ್ಚುಲಿ ತಪ್ಪದು, ಮಾಡಬಾರ್ದು ಅದು.
ಹ್ಮ್ ಹ್ಮ್ ಹ್ಮ್
ಮಾನವಿಕ ದೃಷ್ಟಿ ಎಲ್ಲ ಅವರು ಮಾನವ್ರ ಅದಾರ, ನಮ್ಮಂಗ ಊಟ ಎಲ್ಲಾ ಮಾಡ್ತಾರ, ದಂಧ ಮಾಡ್ತಾರ.
ಹ್ಮ್ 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 ಹ್ಮ್
ಇವ್ರು ದುಡಿದು ದುಡ್ಡಿನಗೋಸ್ಕರ ದುಡ್ಲಿಕ್ ಬಂದಾರ ಅವ್ರು ಅಲ್ಲಿಂದ ನಂಬಿ.
ಅದೇ ಅದೇ. ಹ್ಮ್ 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 ಹ್ಮ್
ಮತ್ತ ಮಾಡ್ಬಾರ್ದಾಗಿತ್ತು. ಇಂಥ ಪ- ಪ್ರಕರಣಗಳು ನಮ್ಮ ಅಳಗಿ ಬಿ ಗ್ರಾಮ ಗ್ರಾಮದಾಗೆ ಒಂದ್ ಹತ್ತರಿಂದ ಹನ್ನೆರಡು ಕುಟುಂಬ ಆಗ್ಯಾವ.
ಹಾ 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 ಹಾ.
ಎಷ್ಟೋ ಜನ ಮಾಲೀಕರು ಹೊಲ ಮನಿನೇ ಕಳ್ಕೊಂಡಾರ.
ಹ್ಮ್ ಅಲ್ಲ, ಅದೇನೇ ಇರ್ಲಿ, ಬಟ್ ಈಗ ಕಾನೂನುಗೆ ಆತ್ಮಕವಾಗಿ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಅದು ಬಿಟ್ಟು ಅಮಾನವೀಯಾಗಿ ಈ ರೀತಿಯ
ತಗೋಬೇಕು ಬಿಡಿ ಆಗ್ತಾನೆ ಸರ್. ಈಗ ಏನ್ ಮಾಡ್ತಾರ, ಈಗ ದುಡ್ಡು ಕೊಟ್ಟಿರ್ತಾರ, ಇವ್ರು ತಗೊಂಡಿರ್ತಾರ, ಇವ್ರ ಬಲ್ಲಿ ಬಂದಿರ್ತಾರ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಬಂದಿರ್ಲ, ಕೇಳಕ್ ಹೋದ್ರ ಹೊಡಿ ಹೊಡಿ ಹೊಡಿತಾರ ಅವರಿಗೆ, ಕೊಟ್ಟವ್ರಿಗೆ ಹೊಡೆದು ಮತ್ ಅವರೇ ದೌರ್ಜನ್ಯ ಮಾಡಿ ಮತ್ ಕೇಸ್ ಮಾಡ್ತಾರ ಅವರೇ.
ಹ್ಮ್ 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 ಹ್ಮ್
ಇಂಥ ಪ್ರಕರಣಗಳು ಆಗ್ಯಾವ ಇಲ್ಲಿ ನಮ್ ಊರಾಗ ಆಗಿದಾವ,
ಸಾಕಷ್ಟು ಆಗಿದಾವೆ.
ಸಾಕಷ್ಟ್ ಆಗಿದಾವ.
ಹ್ಮ್
ಹಾ, ಇದನ್ನು ಬಾ ದೊಡ್ಡ ಇದು ಜಾಲ ಅದ ರೀ ಇದು.
Okay okay.
ನಮ್ ಕರ್ನಾಟಕ ತುಂಬಾ ಇದೊಂದು ದೊಡ್ಡ ಪಿಡುಗು ಇದ್ದಂಗ ಇದೊಂದು.
ಹ್ಮ್ ಹ್ಮ್ ಹ್ಮ್
ಪಿಡುಗುಗಿನ ಔಷಧ ಕೊಟ್ರ, ಟ್ಯಾಬ್ಲೆಟ್ ಕೊಟ್ರ ಇನ್ನ ಕಮ್ಮಿ ಆತ, ಇದು ಕೊಟ್ಟಾಗ ಕಮ್ಮಿ ಆಗಂಗಿಲ್ಲ.
ಓಕೆ. ಹ್ಮ್ ಹ್ಮ್
ಆ ಟೈಪ್ ಅದ ರೀ ಇದು.
ಸರಿ, ಓಕೆ, ತುಂಬಾ ಧನ್ಯವಾದಗಳು.
ಓಕೆ, ಹಾ, ಓಕೆ ಸರ್.
ಸ್ನೇಹಿತರೆ, ಯಾವುದೇ ವ್ಯಕ್ತಿಯ ಜೀವನವನ್ನ ಜೀವವನ್ನ ಹಾಳು ಮಾಡೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಕಾನೂನು ಎಲ್ಲರಿಗೂ ಕೂಡ ಯಾರು ನೊಂದಿರ್ತಾರೆ ಅಂಥವ್ರಿಗೆ ರಕ್ಷಣೆಯನ್ನು ಕೊಡ್ತದೆ ಹೊರತು ಈ ರೀತಿಯ ಕಾನೂನನ್ನು ಕೈಗೆತ್ಕೊಂಡು ಅವರ ಜೀವನವನ್ನು ಹಾಳು ಮಾಡೋದಕ್ಕೆ ಆಗಲಿ ಅಥವಾ ಜೀವವನ್ನು ತೆಗೆಯೋದಕ್ಕೆ ಯಾರಿಗೂ ಕೂಡ ಅಧಿಕಾರವನ್ನು ಕೊಟ್ಟಿಲ್ಲ.